IPL ಫ್ಯಾನ್ಸ್ಗೆ ಬ್ರೇಕಿಂಗ್ ಅಪ್ಡೇಟ್ಸ್ ಇದಾವೆ, ಡಬಲ್ ಧಮಾಕ ಅಪ್ಡೇಟ್ಸ್ ಬಂದಿದಾವೆ. ಅದು ಏನು ಅಂತೇಳಿ ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕೆ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ IPL ನ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇರ್ತೀನಿ. ಇನ್ನೊಂದು, ಇನ್ನು ಯಾರು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ, ಈಗಲೇ ಪ್ರತಿಯೊಬ್ಬ IPL fans join ಆಗಿ. ಅಲ್ಲಿ ಮಾತ್ರ each and every update within second post ಮಾಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಬೇಗ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಬೇಗ ಬೇಗ ಜಾಯ್ನ್ ಆಗಿ. ಫಸ್ಟ್ ಅಪ್ಡೇಟ್ ಏನಪ್ಪಾ ಅಂತ ಕೇಳಿದ್ರೆ, IPL 2026 ಯಾವ ಡೇಟಿಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಸಾಕಷ್ಟು IPL fans ಕಾಯ್ತಾ ಇದ್ದಾರೆ. ಸೊ ಅದಕ್ಕಿಂತ ಮುಂಚೆ ಕೆಲವೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. ಏನಪ್ಪಾ ಅಂದ್ರೆ, IPL 2026 mini auction December 16ಕ್ಕೆ start ಆಗುತ್ತೆ. ಅಂದ್ರೆ ಆ ಒಂದು ಮಿನಿ ಆಕ್ಷನ್ಗೆ ಯಾವೆಲ್ಲ ಪ್ಲೇಯರ್ಸ್ ರಿಜಿಸ್ಟರ್ ಮಾಡಿದ್ದಾರೆ ಅವರ ಹೆಸರು ಅಂತೇಳಿ ಕೆಲವೊಬ್ರು ಫ್ಯಾನ್ಸ್ ನನಗೆ ಕಮೆಂಟ್ಸ್ ಮಾಡಿದ್ರು. ಬಟ್ ಈಗ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ, ಆ ಒಂದು IPL 2026 mini ಆಕ್ಷನ್ಗೆ ಎಲ್ಲಾ ಪ್ಲೇಯರ್ಸ್ ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ಅಫಿಷಿಯಲ್ ಆಗಿ ಅವರವರ ಹೆಸರನ್ನು ಆ ಒಂದು ಮಿನಿ ಆಕ್ಷನ್ಗೆ ರಿಜಿಸ್ಟರ್ ಮಾಡಲಿದ್ದಾರೆ ಅಂತೇಳಿ ಒಂದು ಅಪ್ಡೇಟ್ ಇದೆ. ಸೊ ನಮಗೆ ಯಾವಾಗ ಗೊತ್ತಾಗುತ್ತೆ ಯಾವೆಲ್ಲ ಪ್ಲೇಯರ್ಸ್ ಆ ಒಂದು ಮಿನಿ ಆಕ್ಷನ್ಗೆ ತಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತೇಳಿ? ಬಟ್ ಇಲ್ಲಿ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, ಒಂದು ಬೆನ್ ಸ್ಟೋಕ್ಸ್ ಅವರ ಪಾರ್ಟಿಸಿಪೇಷನ್ ಎಷ್ಟಕ್ಕೆ ಇರುತ್ತಾ ಅಥವಾ ಇಲ್ಲ, ಅದೊಂದು ಡೌಟು. ಮತ್ತು ಇನ್ನೊಂದು ಜೇಮಿ ಸ್ಮಿತ್ ಅವರು, ಅವ್ರದ್ದೊಂದು ಕನ್ಫರ್ಮೇಶನ್ ಬೇಕಾಗಿದೆ. ಯಾಕಂದ್ರೆ ಆಕ್ಚುಲಿ ರೂಲ್ಸ್ ನ ಪ್ರಕಾರ ಮೆಗಾ ಆಕ್ಷನ್ಗೆ ಕಂಪಲ್ಸರಿ ಅವರ ಹೆಸರನ್ನು ರಿಜಿಸ್ಟರ್ ಮಾಡಲೇಬೇಕು. ಬಟ್ ಈಗ ಜೇಮಿ ಸ್ಮಿತ್ ಅವರು ರಿಜಿಸ್ಟರ್ ಮಾಡಿಲ್ಲ ಮತ್ತು ಬೆನ್ ಸ್ಟೋಕ್ಸ್ ಸಹ ರಿಜಿಸ್ಟರ್ ಮಾಡಿಲ್ಲ. ಬಟ್ ಇನ್ನೊಂದು ರಿಪೋರ್ಟ್ ಪ್ರಕಾರ ಯಾವುದೇ ಒಂದು ಟೀಮು ಆ ಪ್ಲೇಯರ್ಗೆ ನಾವು ಬೈ ಮಾಡ್ತೀವಿ ಅಂತ ಅವರಿಗೆ ಇಂಟ್ರೆಸ್ಟ್ ಇದ್ರೆ ಅಂದ್ರೆ, ಆ ಪ್ಲೇಯರು ಅಂದ್ರೆ ಫಾರ್ ಎಕ್ಸಾಂಪಲ್ ಜಿಮ್ಮಿ ಸ್ಮಿತ್ ಅವರು ರಿಜಿಸ್ಟರ್ ಮಾಡಬಹುದು. ಅಂದ್ರೆ ಆ ಒಂದು ಫ್ರಾಂಚೈಸ್ ಅವರ ಇಂಟ್ರೆಸ್ಟ್ ಮೇಲೆಗೆ ಏನಾದ್ರು ಫ್ರಾಂಚೈಸ್ ಅವರು ಜೇಮಿ ಸ್ಮಿತ್ ಅವರಿಗೆ ತಗೊಂತಿದ್ರೆ ಡೆಫಿನೆಟ್ ಆಗಿ ಜೇಮಿ ಸ್ಮಿತ್ ಅವರು ಅವರ ಹೆಸರನ್ನು ರಿಜಿಸ್ಟರ್ ಮಾಡಬಹುದು ಅಂತ ರೂಲ್ಸ್ ಇದೆ. ಬಟ್ ನೋಡೋಣ, ನಮಗೆ ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ನಮಗೆ ಅಫಿಷಿಯಲ್ ಆಗಿ ನಮಗೆ ಗೊತ್ತಾಗುತ್ತೆ ಯಾವೆಲ್ಲ ಪ್ಲೇಯರ್ಸ್ ಆ ಒಂದು ಮಿನಿ ಆಕ್ಷನ್ಗೆ ಹೆಸರನ್ನು ರಿಜಿಸ್ಟರ್ ಮಾಡಿದ್ದಾರೆ ಅಂತೇಳಿ. ಎರಡು ಇಂಟ್ರೆಸ್ಟಿಂಗ್ ಪಾಯಿಂಟ್, ಒಂದು ಬೆನ್ ಸ್ಟೋಕ್ಸ್, ಒಂದು ಜೇಮಿ ಸ್ಮಿತ್. ಇವರಿಬ್ಬರು ಇಷ್ಟಕ್ಕೆ ಆ ಒಂದು ಮಿನಿ ಆಕ್ಷನ್ಗೆ ಹೆಸರನ್ನು ಪಾರ್ಟಿಸಿಪೇಷನ್ ಮಾಡ್ತಿದಾರ ಅಥವಾ ಇಲ್ಲದ್ರೆ ನಮಗೆ ಡಿಸೆಂಬರ್ ಫಸ್ಟ್ ವೀಕ್ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೆ ವೇಟ್ ಮಾಡಿ, ನಾನು ಅಪ್ಡೇಟ್ ನ ಕೊಡ್ತೀನಿ. ನೆಕ್ಸ್ಟ್ ಈ ಒಂದು ಮಿನಿ ಆಕ್ಷನ್ ಡಿಸೆಂಬರ್ 16ಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಒಂದು ಮಿನಿ ಆಕ್ಷನ್ ಅಬುಧಾಬಿಯಲ್ಲಿ ನಡೀತೆ. ಅದು ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಗೊತ್ತಿರೋದು, ಆಲ್ರೆಡಿ ಅಪ್ಡೇಟ್ ನ ಕೊಟ್ಟಿದ್ದೀನಿ. ಈಗ ವೆರಿ ವೆರಿ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಸದ್ಯ ಅಂದ್ರೆ ಜಸ್ಟ್ ಇನ್ನು ಅಪ್ಡೇಟ್ಸ್ ಬಂದಿದ್ದಾವೆ. ಏನಪ್ಪ ಅಂದ್ರೆ, IPL 2026 all set to March 15ಕ್ಕೆ start ಆಗ್ತಾ ಇದೆ ಮತ್ತು ಎಂಡ್ ಆಗ್ತಿರೋದು ಅದು ಮೇ 31ಗೆ IPL 2026 final match ಇರುತ್ತೆ ಅಂತೇಳಿ ಅಪ್ಡೇಟ್ ಇದೆ. ಅಂದ್ರೆ T20 world cup March 8ಕ್ಕೆ complete ಆಗ್ತಾ ಇದೆ. ಮಾರ್ಚ್ 8ಕ್ಕೆ ಅದು ಕಂಪ್ಲೀಟ್ ಆದ್ರೆ ಇಲ್ಲಿ ಮಾರ್ಚ್ 15ಕ್ಕೆ IPL start ಆಗ್ತಿದೆ. ಅಂದ್ರೆ ಬರೋಬ್ಬರಿ 7 ದಿನ ಮಾತ್ರ ಆ ಒಂದು ಗ್ಯಾಪ್ ಇರುತ್ತೆ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪ ಅಂದ್ರೆ, ಎಲ್ಲ ಇಂಟರ್ನ್ಯಾಷನಲ್ ಪ್ಲೇಯರ್ಸು ಈ ಒಂದು ಎಂಟೈರ್ ಟೂರ್ನಮೆಂಟ್ ಅಲ್ಲಿ ಅವೈಲೇಬಲ್ ಇರ್ತಾರೆ ಅಂತೇಳಿ ಅಪ್ಡೇಟ್ ಇದೆ. ಇದು ವೆರಿ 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 ಇಂಪಾರ್ಟೆಂಟ್. ಯಾಕಂದ್ರೆ ಕೆಲವೊಂದು ಪ್ಲೇಯರ್ಸ್ ಪ್ಲೇ ಆಫ್ ಅಲ್ಲಿ ಹೋಗ್ತಾ ಇದ್ರು, ಕೆಲವೊಂದು players mid of the season ಇಂದ ಹೋಗ್ತಾ ಇದ್ರು. ಬಟ್ ಈಗ ಈ ರಿಪೋರ್ಟ್ ನ ಪ್ರಕಾರ ಎಲ್ಲ international players full IPL tournament ಆಡ್ತಾರೆ ಅಂತೇಳಿ ಅಪ್ಡೇಟ್ ಇದೆ. ಬಟ್ ನಮ್ಗೆ ಈಗ ಗೊತ್ತಾಗಲ್ಲ, ಮುಂದೆ ಬರ್ತಾ ಬರ್ತಾ ಅವರ ಅವೈಲಬಿಲಿಟಿ ಏನಿದೆ ಅದು ನಮಗೆ ಇನ್ಫಾರ್ಮೇಶನ್ ಬರುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡೋಣ. ಬಟ್ ಆಸ್ ಪರ್ ರಿಪೋರ್ಟ್ ನ ಪ್ರಕಾರ IPL start ಆಗಿರೋದು ಮಾರ್ಚ್ 15ಕ್ಕೆ, ಎಂಡ್ ಆಗ್ತಿರೋದು ಮೇ 31ಕ್ಕೆ ಅಂತ ಅಪ್ಡೇಟ್ ಇದೆ. ಮತ್ತು ಇನ್ನೊಂದು, ಇದು ವೆರಿ ವೆರಿ ಇಂಪಾರ್ಟೆಂಟ್. ಸೊ ಪ್ರತಿಯೊಂದು IPL tournament ಅಲ್ಲಿ ಬರೋಬ್ಬರಿ 74 ಮ್ಯಾಚ್ ಆಡಿಸಿದ್ರು. ಬಟ್ this time ಸ್ವಲ್ಪ ಎಕ್ಸ್ಟ್ರಾ ಮಸಾಲವನ್ನು ಹಾಕಿದ್ದಾರೆ. IPL 2026 ಅಲ್ಲಿ ಬರೋಬ್ಬರಿ 84 ಮ್ಯಾಚ್ ಅನ್ನು ಆಡಿಸ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಅಂದ್ರೆ ಪ್ರತಿಯೊಂದು ಟೀಮು ಲೀಗ್ ಮ್ಯಾಚ್ ಅನ್ನು 16 ಮ್ಯಾಚ್ ಅನ್ನು ಆಡಲೇಬೇಕು. ಪ್ರತಿ ವರ್ಷ 14 ಮ್ಯಾಚ್ ಆಡ್ತಿದ್ರು, ಬಟ್ this time 16 league match ಅನ್ನು ಆಡಬೇಕು ಅಂತ ಒಂದು ರಿಪೋರ್ಟ್ ಇದೆ. ಇದು ಈ ಒಂದು ಅಪ್ಡೇಟ್ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಬೇಕಾಗಿತ್ತು. ಯಾಕೆಂದ್ರೆ ಈಗ 84 ಮ್ಯಾಚ್ ಅಂದ್ರೆ ಬರೋಬ್ಬರಿ ಪ್ರತಿಯೊಂದು ಟೀಮು ಲೀಗ್ ಮ್ಯಾಚ್ ಅಲ್ಲಿ 16 ಮ್ಯಾಚ್ ಆಡಲೇಬೇಕು. ಅಂದ್ರೆ ಪ್ರತಿಯೊಂದು ಟೀಮು ಅಪೋಸಿಟ್ ವಿರುದ್ಧ ಎರಡು ಸಲ ಮ್ಯಾಚ್ ಅನ್ನು ಆಡಲೇಬೇಕು, ಒಂದು ಹೋಮು, ಇನ್ನೊಂದು ಅವೇ. For example, RCB versus CSK match. Sometimes ಪ್ರತಿ ವರ್ಷ ಏನಾಗ್ತದೆ ಅಂದ್ರೆ, ಈ ಒಂದು ಮ್ಯಾಚು ಚಪಾಕಲ್ಲಿ ಇರ್ತಾ ಇತ್ತು. ಚಪಾಕಲ್ಲಿ ಆದ್ಮೇಲೆ ನಮ್ಮ ಚಿನ್ನಸ್ವಾಮಿ ಗ್ರೌಂಡಲ್ಲಿ ಇರ್ತಾ ಇರಲ್ಲ. ಅಂದ್ರೆ ಒಂದೇ ಮ್ಯಾಚ್ ಅನ್ನು ಆಡ್ತಿದ್ವಿ. ಬಟ್ this time ಆ ಥರ ಇಲ್ಲ. ಪ್ರತಿಯೊಂದು team, for example RCB versus CSK, ಒಂದು ಸಲ ಚಿನ್ನಸ್ವಾಮಿಯಲ್ಲಿ ಆಡಿದ್ರೆ ಇನ್ನೊಂದು ಸಲ ನೆಕ್ಸ್ಟ್ ಮ್ಯಾಚು ಚಪಾಕಲ್ಲಿ ಮಾಡಲೇಬೇಕು ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಹೌದು, RCB ಟೀಮಲ್ಲಿ ಚಿನ್ನಸ್ವಾಮಿ ಗ್ರೌಂಡ್ ಇಲ್ಲ. ಬಟ್ ನೋಡಮ್ಮ, ಅಫಿಷಿಯಲ್ ಆಗಿ ಏನೆಲ್ಲ ಅಪ್ಡೇಟ್ಸ್ ಬರ್ತಂತೇಳಿ. ಬಟ್ ಆಸ್ ಪರ್ ರಿಪೋರ್ಟ್ನ ಪ್ರಕಾರ MCA, ಅದು ಮಹಾರಾಷ್ಟ್ರ ಕ್ರಿಕೆಟ್ ಅಸೋಸಿಯೇಷನ್, ಪುಣೆಯಲ್ಲಿ ನಮ್ಮ RCBಯ ಹೋಮ್ ಮ್ಯಾಚ್ ಅನ್ನು ನಡೆಸ ಇದ್ದಾರೆ ಅಪ್ಡೇಟ್ ಇದೆ. ಬಟ್ ಯಾವುದೇ ರೀತಿಯಾದ ಸ್ಟಿಲ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ಇನ್ನು ಕೆಲವೇ ದಿನದಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರುತ್ತೆ, ಅಲ್ಲಿವರೆಗೂ ವೇಟ್ ಮಾಡಮ. ಸೊ this time IPL 2026 ಅಲ್ಲಿ ಎಕ್ಸ್ಟ್ರಾ ಮಸಾಲ ಇರುತ್ತೆ ಗುರು. ಯಾವುದೇ ಒಂದು ಟೀಮು ಅಪೋಸಿಟ್ ಟೀಮ್ನ ವಿರುದ್ಧ ಎರಡು ಸಲ ಮ್ಯಾಚ್ ಅನ್ನು ಆಡ್ತಾರೆ, ಒಂದು ಹೋಮು, ಇನ್ನೊಂದು ಅವೇ. RCB CSK ಆಗಲಿ ಮತ್ತು CSK MI ಆಗಲಿ ಮತ್ತು CSK KKR ಆಗಲಿ, RCB KKR ಆಗಲಿ, ಒಂದು ಹೋಮ್ ಮ್ಯಾಚ್, ಇನ್ನೊಂದು ಅವೇ ಮ್ಯಾಚ್. ಟೈಮ್ಸ್ ಹೋಮ್ ಅಲ್ಲಿ ಸೋತ್ರೆ ಅವೆಯಲ್ಲಿ ಗೆಲ್ಲುವಂತ ಚಾನ್ಸ್ ಇರುತ್ತೆ. ಆ ಒಂದು ರೈವಲ್ರಿನ ನಮ್ಮ BCCIದವರು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಇದು ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಈ ಒಂದು ಅಪ್ಡೇಟ್ ಬೇಕಾಗಿತ್ತು. ಸೊ ನೋಡಮ್ಮ, ಮುಂದೆ ಯಾವೆಲ್ಲ ಡೆವಲಪ್ಮೆಂಟ್ಸ್ ಆಗ್ತವೆ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸು. ಈ ಒಂದು ಅಪ್ಡೇಟ್ಸ್ ಅಲ್ಲಿ ಏನಾದರೂ ಡೌಟ್ ಇದ್ರಪ್ಪ ಅಂದ್ರೆ ಪ್ರತಿಯೊಬ್ಬ IPL fans ನಿಮ್ಮ ಡೌಟ್ ಅನ್ನು ಕಮೆಂಟ್ ಮಾಡಿ, ನಿಮ್ಮೆಲ್ಲ ಕಮೆಂಟ್ಸ್ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.